ಕನ್ನಡ ನಾಡಿನ ಸಮಸ್ತ ಜನತೆಗೆ ನನ್ನ ನಮಸ್ಕಾರಗಳು ಹಾಗೂ ಕರ್ನಾಟಕದ ಎಲ್ಲ ರೈತಾಪಿ ವರ್ಗಕ್ಕೆ ನನ್ನ ನಮಸ್ಕಾರಗಳು. ನಾನು Nirupadi K Gomarsi ಅಂತ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನು ಲೈವ್ ಬಂದಿರತಕ್ಕಂಥ ಮುಖ್ಯ ವಿಷಯ ಮತ್ತು ಉದ್ದೇಶ ಅಂತ ಹೇಳಿದ್ರೆ, ಈಗಾಗಲೇ ಮುಂಗಾರು ಪೂರ್ವದ ಮಳೆ ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ರಾಜ್ಯದ 31 ಜಿಲ್ಲೆಗಳಲ್ಲಿ ಕೂಡ ಬಹಳಷ್ಟು ಹದವಾಗಿ ಮಳೆ ಬೀಳ್ತಾ ಇದೆ, ಬಿದ್ದಿದೆ. ಈ ವಿಚಾರವಾಗಿ ರೈತರಲ್ಲಿ ಕೂಡ ಒಳ್ಳೆಯ ಒಂದು ಖುಷಿಯ ವಾತಾವರಣ, ಕೃಷಿ ಚಟುವಟಿಕೆಗಳಿಗೆ ಬೇಕಾದಂಥ ಎಲ್ಲ ಸಿದ್ಧತೆಗಳಿಗೆ ಏನೋ ಮಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ರೈತ ಅಥವಾ ಒಬ್ಬ ಕೃಷಿಕ ಯಾರೇ ಇರಲಿ, ಆ ಒಬ್ಬ ಕೃಷಿ ವರ್ಗದವರು ಕೂಡ ಬಹಳಷ್ಟು ಸಕ್ರಿಯವಾಗಿ ಒಂದು ಲವಲವಿಕೆಯಿಂದ ಮುನ್ನುಗ್ತಾ ಇದ್ದಾರೆ. ಆದರೆ ಒಂದು ನಾಣ್ಣುಡಿ ಇದೆ ನಮ್ಮ ಒಂದು ಹಳ್ಳಿ ಭಾಗದಲ್ಲಿ, ಅದರಲ್ಲೂ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ದೇವರು ವರ ಕೊಟ್ಟರೆ ಪೂಜಾರಿ ಏನು ದೇವರು ವರ ಕೊಟ್ಟರೆ ಪೂಜಾರಿ ಕೊಡಲಿಲ್ಲ ಅನ್ನುವಂಥ ಒಂದು ನಾಣ್ಣುಡಿ ಏನಿದೆ, ಈ ವಿಚಾರದಂಗೆ ಏನು ಕಳೆದ ವರ್ಷದ ಒಂದು ಬರದ ಸ್ಥಿತಿಯನ್ನ ಮೆಟ್ಟಿ ನಿಂತು ನಮ್ಮ ರೈತ ಆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ದಾಟಿ ಈಗ ಒಂದು ಒಳ್ಳೆಯ ಕೃಷಿ ಚಟುವಟಿಕೆ ಮಾಡಬೇಕು, ಮುಂಗಾರು ಪೂರ್ವದ ಮಳೆ ಬಂದಿದೆ, ಆ ಒಂದು ಕೃಷಿ ಚಟುವಟಿಕೆಗಳಲ್ಲಿ ಬಹಳಷ್ಟು ಸಕ್ರಿಯವಾಗಿ ನಾನು ಬಿತ್ತನೆ ಮಾಡಬೇಕು, ಏನೋ ಕೃಷಿಯಲ್ಲಿ ತೊಡಗಿಸ್ಕೊಳ್ಬೇಕನ್ನುವಂಥ ಒಂದು ನಿಟ್ಟಿನಲ್ಲಿ ಹಸನ್ಮುಖಿಯಾಗಿ ಕಾರ್ಯಚಟುವಟಿಕೆಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾನು ಮುಂಚೆ ಹೇಳ್ದಂಗೆ ದೇವರು ವರ ಕೊಟ್ಟರೆ ಪೂಜಾರಿ ಕೊಡಲಿಲ್ಲ ಅನ್ನುವಂಥ ಮಾತಿನೊಂದಿಗೆ ಏನೋ ಒಂದು ಬಿತ್ತನೆ ಬೀಜದಲ್ಲಿ ಬಹಳಷ್ಟು ಏನು ದರದ ಏರಿಕೆಯನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ ರಾಯಚೂರು ಜಿಲ್ಲೆಯಲ್ಲಂತೂ ಕೂಡ ನಮ್ಮ ಅಧಿಕಾರಿ ವರ್ಗದವರು, ಕೃಷಿ ಇಲಾಖೆ ಅಧಿಕಾರಿ ವರ್ಗದವರು ಕೂಡ ಬಿತ್ತನೆ ಬೀಜದಲ್ಲಿ ಹೊಸ ಹೊಸ ರೀತಿಯಾದಂಥ ಪ್ರಯೋಗವನ್ನು ಮಾಡಿ ದರದ ಏರಿಕೆಯಲ್ಲಿ ಕೂಡ ನಮಗೆ ಗಾಯದ ಮೇಲೆ ಬರೆಯನ್ನು ಎಳೆಯುವಂಥ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿ ವರ್ಗದವರು ಇವತ್ತು ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ರೈತಾಪಿ ವರ್ಗದವರು ಬಹಳಷ್ಟು ನೋವುಗಳನ್ನು, ಸಮಸ್ಯೆಗಳನ್ನು ಮತ್ತೆ ಬರದ ಛಾಯೆಯನ್ನು ಮೆಟ್ಟಿ ನಿಂತು ಬರದ ಬೇಗೆಯಿಂದ ಕಳೆದ ವರ್ಷದ ಒಂದು ಬೇಗೆಯನ್ನು ಬಿಸಿಲಿನ ತಾಪವನ್ನು ಮತ್ತು ಬಿಸಿಲಿನ ಬೇಗೆಯನ್ನು ಉಂಡು ತಿಂದು ನೋವುಂಡು ಈಗ ಹೊರಗಡೆ ಬಂದು ಈಗಾಗಲೇ ರಾಜ್ಯದಲ್ಲಿ ಮುಂಗಾರು ಪೂರ್ವದ ಮಳೆ ಆರಂಭವಾಗಿ ರೈತರಿಗೆ ಬಹಳಷ್ಟು ಮದವನ್ನು, ಖುಷಿಯನ್ನು ನೀಡ್ತಾ ಇದೆ. ರೈತರು ಕೂಡ ಸಿದ್ಧತೆಯನ್ನು ಏನು ಕೃಷಿ ಚಟುವಟಿಕೆಗಳಲ್ಲಿ ಬಿತ್ತನೆ ಕಾರ್ಯವನ್ನು ಕೂಡ ಆರಂಭ ಮಾಡ್ತಾ ಇದ್ದಾರೆ. ಆದರೆ ಬಿತ್ತನೆ ಬೀಜದಲ್ಲಿ ಕೂಡ ಆರಂಭದಲ್ಲಿ ಏನೋ ಒಂದು ಗಾಯದ ಮೇಲೆ ಪೆಟ್ಟನ್ನು ಕೊಟ್ಟಂತ ಅಧಿಕಾರಿ ವರ್ಗದವರು ಮತ್ತೆ ರಾಜ್ಯ ಸರ್ಕಾರ ಈ ವಿಚಾರವಾಗಿ ರೈತರಿಗೆ ಯಾವ ರೀತಿಯಾಗಿ ಮೋಸ ಮಾಡ್ತಾ ಇದೆ, ರೈತರ ಬಗ್ಗೆ ಯಾವ ರೀತಿಯಾಗಿ ಕಾಳಜಿಯನ್ನು ಹೊಂದಿದೆ ಅನ್ನುವಂಥದ್ದು ಕೂಡ ತಾವೆಲ್ಲರೂ ಕೂಡ ಗಮನಿಸಬೇಕಾಗಿದೆ. ರೈತ ಸಂಪರ್ಕ ಕೇಂದ್ರದಲ್ಲಿ ಈಗಾಗಲೇ ಬಿತ್ತನೆ ಬೀಜದ ಪ್ರಕ್ರಿಯೆ ನೀಡುವಂಥ ಬಿತ್ತನೆ ಬೀಜದ ನೀಡುವಂಥ ಪ್ರಕ್ರಿಯೆ ಕೂಡ ಆರಂಭವಾಗಿದೆ. ಆದರೆ ಅಲ್ಲಿ ದರದ ಏರಿಕೆ ಕೂಡ ಬಹಳಷ್ಟು ರೈತರಿಗೆ ಚಿಂತಾಜನಕವಾಗಿ ಕಾಡ್ತಾ ಇರ್ತಕ್ಕಂಥ ಮುಖ್ಯ ವಿಷಯವಾಗಿದೆ.
ಜೊತೆಗೆ ಒಂದು ಕಡೆ ರೈತರಿಗೆ ಬೀಜದ ಪೂರೈಕೆಯಲ್ಲಿ ವ್ಯತ್ಯಾಸ, ಇನ್ನೊಂದು ಕಡೆ ಏನೋ ದರದಲ್ಲಿ ಏರುಪೇರು. ಹೀಗಿರುವಾಗ ಎರಡೆರಡು ಹೊಡೆತಗಳು ರೈತ ಅನುಭವಿಸ್ತಾ ಇದ್ದಾನೆ. ಈ ಹೊಡೆತಗಳಿಂದ ಮುಕ್ತಿ ಪಡಬೇಕು. ರೈತರಿಗೆ ಒಳ್ಳೆಯ ಏನು ಭತ್ತದ ಬಿತ್ತನೆ ಬೀಜದ ಪೂರೈಕೆಯನ್ನು ಮಾಡಬೇಕು ರಾಜ್ಯ ಸರ್ಕಾರ. ಜೊತೆಗೆ ಏನೋ ದರದ ಪಟ್ಟಿಯಲ್ಲಿ ಏರುಪೇರಾಗಿರುವಂಥ ಒಂದು ವ್ಯತ್ಯಾಸವನ್ನು ಸರಿತೂಗಿಸಬೇಕು. ರೈತರಿಗೆ ಉಚಿತವಾಗಿ, ಸಾಧ್ಯವಾದಲ್ಲಿ ಉಚಿತವಾಗಿ, ಜೊತೆಗೆ ಏನೋ ಅಲ್ಪ ಪ್ರಮಾಣದಲ್ಲಿ ಅಥವಾ ಅಲ್ಪ ಮೊತ್ತಕ್ಕೆ ಅಥವಾ ಅಲ್ಪ ದರಕ್ಕೆ ಅವರಿಗೆ ಬಿತ್ತನೆ ಬೀಜವನ್ನು ಕೊಡಬೇಕು ಅನ್ನುವಂಥ ಒಂದು ಹಕ್ಕೊತ್ತಾಯವನ್ನು ಈ ಸಂದರ್ಭದಲ್ಲಿ ನಾನು ರೈತರ ಪರವಾಗಿ ಮಾಡ್ತಾ ಇದ್ದೀನಿ. ಈಗಾಗಲೇ ನಾನು ಮುಂಚೆ ಹೇಳಿದಂಗೆ ಮುಂಗಾರು ಪೂರ್ವದ ಮಳೆ ಆರಂಭಗೊಂಡು 2-3 ದಿನಗಳ ಕಾಲ ಕಳೆದಿದೆ. ಭೂಮಿ ತಾಯಿ ಕೂಡ ಬಹಳಷ್ಟು ಹಸನ್ಮುಖಿಯಾಗಿ ತಂಪಾಗಿದ್ದಾಳೆ. ಏನು ಬಿತ್ತನೆ ಬೀಜಕ್ಕೆ ಅಲ್ಲಲ್ಲಿ ರೈತ ಸಂಪರ್ಕ ಕೇಂದ್ರದಲ್ಲಿ ಕೂಡ ರೈತರು ಸಾಲು ಸಾಲು ನಿಂತ್ಕೊಂಡು, ಸಾಲು ಸಾಲು ಗಟ್ಟಲೆ ನಿಂತ್ಕೊಂಡು ಒಂದು ದಿನ ಎರಡು ದಿನ ಕೂಡ ಈಗ ರಾಯಚೂರು, ವಿಶೇಷವಾಗಿ ರಾಯಚೂರು ಜಿಲ್ಲೆಯಲ್ಲಿ ಒಂದು ವಾತಾವರಣ ಇದೆ. ಈಗ ಮುಂಗಾರು ಪೂರ್ವದ ಇನ್ನು ಒಂದು ವಾರದಲ್ಲಿ ಅಥವಾ ಇದೇ ತಿಂಗಳ ಅಥವಾ ಮುಂದಿನ ತಿಂಗಳ 1ನೇ ತಾರೀಕಿಗೆ ಮುಂಗಾರು ಮಳೆ ಆರಂಭವಾಗಲಿದ್ದು ಅಥವಾ ಮುಂಗಾರು ರಾಜ್ಯಕ್ಕೆ ಪ್ರವೇಶಿಸಲಿದ್ದು, ರೈತರು ಕೂಡ ಏನು ಬಿತ್ತನೆ ಬೀಜದ ಶೇಖರಣೆಯಲ್ಲಿ ಕೂಡ ಸಕ್ರಿಯವಾಗಿ ನಿರತರಾಗಿದ್ದಾರೆ. ಈಗ ಮುಂಗಾರು ಪೂರ್ವದಲ್ಲಿ ಕೂಡ ನಮ್ಮ ರಾಯಚೂರು ಜಿಲ್ಲಾದ್ಯಂತ ನಮ್ಮ ರೈತಾಪಿ ವರ್ಗದವರು ತೊಗರಿಯನ್ನ, ಹೆಸರನ್ನ, ಎಳ್ಳನ್ನ ಅಥವಾ ಸೂರ್ಯಕಾಂತಿಯನ್ನ ಬಿತ್ತನೆ ಮಾಡುವಂತ ನಿಟ್ಟಿನಲ್ಲಿ ಪ್ರವೃತ್ತರಾಗ್ತಾ ಇದ್ದಾರೆ. ಏನ್ ಹೇಳಿದೆ, ಎಳ್ಳಾಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು, ಅಥವಾ ತೊಗರಿ ಆಗಿರ್ಬೋದು, ಅಥವಾ ಹೆಸರು ಕಾಳು, ಇದನ್ನ ಬಿತ್ತಲಿಕ್ಕೆ ಪೂರ್ವ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆದರೆ ಸಾಮಾನ್ಯ ರೈತನಿಗೆ ಒಂದು ಮುಂಚೆ ಇದ್ದಂಥ ನ್ಯಾಯ ಏನಿತ್ತು ಅಂತ ಹೇಳಿದ್ರೆ, ತೊಗರಿಗೆ 5 ಕೆಜಿಗೆ 522 ರೂಪಾಯಿ ಇತ್ತು ಮುಂಚೆ. ನಾವು ಮೊದಲ ಅಂದರೆ ಹಿಂದಿನ ಮುಂಗಾರಿನಲ್ಲಿ ನಾವು ಸಾಮಾನ್ಯ ರೈತನಿಗೆ ಒಂದು 5 ಕೆಜಿಗೆ 5 ಕೆಜಿ ತೊಗರಿ ಬೀಜಕ್ಕೆ ಅಥವಾ ಬೀಜಕ್ಕೆ 525 ರೂಪಾಯಿಯನ್ನ ನಿಗದಿ ಮಾಡಲಾಗಿತ್ತು. ಈಗ ಈ ವರ್ಷ ಎಷ್ಟಾಗಿದೆ ಅಂತ ಹೇಳಿದ್ರೆ ಅದು 765 ರೂಪಾಯಿಗೆ ಜಂಪ್ ಆಗಿದೆ ಅಥವಾ ಏರಿಕೆಯಾಗಿದೆ ಅನ್ನುವಂಥದ್ದು. ಇಲ್ಲಿ ರೈತರಿಗೆ ಯಾವ ರೀತಿಯಾಗಿ ಹೊಡೆತ ಬಿದ್ದಿದೆ ಅನ್ನುವಂಥದ್ದು ಕೂಡ ತಾವು ಗಮನಿಸಬೇಕು. ಅದೇ ರೀತಿಯಾಗಿ SC STಗೆ ವರ್ಗಕ್ಕೆ ಈ ಮುಂಚೆ ಇದ್ದಂಥ 5 ಕೆಜಿ ತೊಗರಿ ಬೆಳೆಗೆ ಅಥವಾ ತೊಗರಿ ಬೀಜಕ್ಕೆ 462 ರೂಪಾಯಿ ಇತ್ತು. ಈಗ ಅದು 703ಕ್ಕೆ ತಲುಪಿದೆ ಅನ್ನುವಂಥ ವಿಚಾರ. ನೋಡಿ, ಈಗ ರೈತಾಪಿ ವರ್ಗಕ್ಕೆ ಮೇಲಿಂದ ಮೇಲು ಪೆಟ್ಟು ಬಿದ್ದಾಗ ಅವನ ಕೃಷಿ ಚಟುವಟಿಕೆಗಳನ್ನು ಸಕ್ರಿಯವಾಗಿ ಮಾಡೋದು ಹೇಗೆ, ಜೊತೆಗೆ ಅವನು ಉತ್ತಿ ಬಿತ್ತಿ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅನ್ನವನ್ನು ಹಾಕುವುದು ಹೇಗೆ, ಏನು ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಎನ್ನುವಂಥ ಒಂದು ಏನೋ ಒಂದು ಪ್ರಸಿದ್ಧ ನಾಣ್ಣುಡಿ ಇದೆ. ಈ ಒಂದು ಸ್ಥಿತಿಯಲ್ಲಿ ನಮ್ಮ ಬೀಜ ಖರೀದಿ ವಿಚಾರದಲ್ಲಿ ಆಗ್ತಾ ಇರತಕ್ಕಂಥ ರೈತರಿಗೆ ಮೋಸ, ವಂಚನೆ, ದ್ರೋಹ ಅಥವಾ ಅವರ ಸಮಸ್ಯೆಯನ್ನು ನೀಗಿಸುವಂಥ ನಿಟ್ಟಿನಲ್ಲಿ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳು ದಯವಿಟ್ಟು ಗಮನಿಸಬೇಕು. ಅಥವಾ ನಮ್ಮ ತಾಲೂಕಾ ಕೃಷಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಮತ್ತು DDಗಳಾಗಿರ್ಬೋದು, ಡಿಸ್ಟಿಕ್ ಜಿಲ್ಲಾ ಹಂತದ ಕೃಷಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು ಅಥವಾ ಕೃಷಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಚಲುವನಾರಾಯಣ ಸ್ವಾಮಿಯವರಾಗಿರ್ಬೋದು, ಜೊತೆಗೆ ನಮ್ಮ ರಾಜ್ಯ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಕೂಡ ರೈತಾಪಿ ವರ್ಗದವರ ಮೇಲೆ ನಿಮಗೇನಾದರೂ ಕಿಂಚಿತ್ತು ಕಾಳಜಿ, ಅಭಿಮಾನ, ಪ್ರೀತಿ, ವಿಶ್ವಾಸ ಇತ್ತು ಅಂತ ಹೇಳಿದ್ರೆ ದಯವಿಟ್ಟು ತಾವು ಈ ರೈತರ ಮೇಲೆ ಆಗ್ತಾ ಇರ್ತಕ್ಕಂಥ ಒಂದು ಖರೀದಿ ಕೇಂದ್ರದ ವಿಚಾರದಲ್ಲಿ, ಅದು ಸಾರಿ, ಭತ್ತದ ಸಾರಿ ಯಾವುದು ಬಿತ್ತನೆ ಬೀಜದಲ್ಲಿ ಆಗ್ತಾ ಇರ್ತಕ್ಕಂಥ ಒಂದು ವ್ಯತ್ಯಾಸವನ್ನ, ಸಮಸ್ಯೆಯನ್ನ ಆದಷ್ಟು ಬೇಗ ಪರಿಹರಿಸಬೇಕು ಅನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ಸರ್ಕಾರ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಸರ್ಕಾರ ಜನಸಾಮಾನ್ಯರಿಗಾಗಿರ್ಬೋದು ಅಥವಾ ರಾಜ್ಯದ ಪ್ರಜ್ಞಾವಂತರಿಗಾಗಿರ್ಬೋದು, ಮತದಾರರಿಗಾಗಿರ್ಬೋದು, ಅವರಿಗೆ ಯಾವುದೋ ರೀತಿಯಾದಂಥ ಮಂಕುಬೂದಿಯನ್ನು ಎರಚಿ ಸರ್ಕಾರದ ಉಚಿತ ಯೋಜನೆಗಳನ್ನು ನೀಡಿ ಅಲ್ಲಿ ಜಾರಿ ಮಾಡಿರ್ತಕ್ಕಂಥ ಉಚಿತ ಯೋಜನೆಗಳನ್ನು ಜಾರಿ ಮಾಡುವಂಥ ನೆಪದಲ್ಲಿ ಈಗ ವಿದ್ಯುತ್ ದರ ಏನೋ ಬೇರೆ ಬೇರೆ ಪೆಟ್ರೋಲು, ಗ್ಯಾಸು, ವಿದ್ಯುತ್ತು, ಹೀಗೆ ಮೂಲಭೂತ ಸೌಕರ್ಯಗಳ ಎಲ್ಲ ವಸ್ತುಗಳನ್ನು ಬೆಲೆ ಏರಿಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ರೈತರ ಒಂದು ಬಿತ್ತನೆ ಬೀಜದಲ್ಲಿ ಕೂಡ ಬೆಲೆಯಲ್ಲಿ ಕೂಡ ಏರಿಕೆ ಮಾಡಿ ರೈತರಿಗೆ ಹೊರೆಯನ್ನು ಉಂಟು ಮಾಡಿದ್ದಾರೆ ಅಥವಾ ರೈತರಿಗೆ ನಷ್ಟವನ್ನು ಉಂಟು ಮಾಡ್ತಾ ಇದ್ದಾರೆ ಅಥವಾ ರೈತರ ಗಾಯಕ್ಕೆ ಬರೆಯನ್ನು ಎಳಿತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಪ್ರಸ್ತಾಪಿಸ್ತಾ ಇದ್ದೀನಿ. ಹಾಗಾಗಿ ಈ ವಿಷಯವನ್ನ ಕೂಲಂಕುಷವಾಗಿ ಮತ್ತೆ ಗಂಭೀರವಾಗಿ ಪರಿಗಣಿಸಿ, ಅದರಲ್ಲೂ ವಿಶೇಷವಾಗಿ ರಾಯಚೂರು ಜಿಲ್ಲಾದ್ಯಂತ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ನಾವು ಗಮನಿಸಿದಂಗೆ ದಿನನಿತ್ಯ ಪತ್ರಿಕಾ ಮಾಧ್ಯಮಗಳಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ. ರೈತಾಪಿ ವರ್ಗದವರು ತಮ್ಮ ಕೃಷಿ ಚಟುವಟಿಕೆಗಳಿಗೆ ಬೇಕಾದಂಥ ಬೀಜಗಳನ್ನ ತಾವು ಖರೀದಿ ಮಾಡಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಕೃಷಿ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಹೋದಾಗ ಅಲ್ಲಿ ಗಂಟೆಗಟ್ಟಲೆಗಳ ಕಾಲ ತಮ್ಮ ಸಮಯವನ್ನು ವ್ಯರ್ಥ ಮಾಡುವಂಥದ್ದಾಗಿರ್ಬೋದು. ಮತ್ತೆ ಹೆಚ್ಚಿನ ಹೋದ ವರ್ಷಕ್ಕೆ ಈ ವರ್ಷಕ್ಕೆ ಹೋಲಿಕೆ ಮಾಡಿದಾಗ ಹೆಚ್ಚಿನ ಏನು ಹಣವನ್ನ ಅಥವಾ ಹೆಚ್ಚಿನ ದರವನ್ನ ನೀಡಿ ಅಲ್ಲಿ ಬೀಜಗಳನ್ನ, ಅಂದ್ರೆ ಈಗ ಮುಂಗಾರು ಪೂರ್ವದಲ್ಲಿ ರೈತರು ಏನೆಲ್ಲ ಬಿತ್ತನೆ ಮಾಡ್ತಾ ಇದ್ದಾರೆ ಅದ್ರ ಅಥವಾ ಅಂದ್ರೆ ಎಳ್ಳಾಗಿರ್ಬೋದು, ಹೆಸರಾಗಿರ್ಬೋದು, ಸೂರ್ಯಕಾಂತಿ ಆಗಿರ್ಬೋದು ಅಥವಾ ತೊಗರಿ ಆಗಿರ್ಬೋದು, ಇವಕ್ಕೆ ಬಹಳಷ್ಟು ಹೆಚ್ಚಿನ ದರವನ್ನು ನಿಗದಿ ಮಾಡಿ ನಮ್ಮ ಸಂಬಂಧಪಟ್ಟಂತ ಕೃಷಿ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಕೃಷಿ ಇಲಾಖೆಯ ಸಚಿವರಾಗಿರ್ಬೋದು ಮತ್ತು ರಾಜ್ಯ ಸರ್ಕಾರ ಆಗಿರ್ಬೋದು ದರವನ್ನು ನಿಗದಿಪಡಿಸುವಂಥದ್ದು ಇದು ತಪ್ಪು, ಅಕ್ಷಮ್ಯ ಅಪರಾಧ. ಹಾಗಾಗಿ ರೈತರು ಒಂದು ಒಳ್ಳೆಯ ಕೃಷಿ ಚಟುವಟಿಕೆ ಮಾಡಬೇಕು ಲವಲವಿಕೆಯಿಂದ ಮತ್ತೆ ಖುಷಿ ಖುಷಿಯಾಗಿ ತಮ್ಮ ಬಿತ್ತನೆ ಉತ್ತನೆ ಕಾರ್ಯವನ್ನು ಮಾಡಬೇಕಾದ್ರೆ ಮೊದಲ ಹಂತದಲ್ಲಿನೇ ನಾವು ಬೀಜಗಳನ್ನು ಖರೀದಂತ ಸಂದರ್ಭದಲ್ಲಿನೇ ಈಗ ಯಥೇಚ್ಛವಾಗಿ ದರದ ಏರಿಕೆಯ ಸಮಸ್ಯೆಯನ್ನು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ರೈತರ ಮೇಲೆ ತಮಗೆ ಕಿಂಚಿತ್ತು ಏನಾದರೂ ಪ್ರೀತಿ ವಿಶ್ವಾಸ ಇದ್ರೆ ತಾವು ದಯವಿಟ್ಟು ಬೆಲೆ ಏರಿಕೆಯನ್ನ ಕಡಿಮೆ ಮಾಡಬೇಕು. ರೈತರಿಗೆ ಸಾಧ್ಯವಾದಲ್ಲಿ ಉಚಿತವಾಗಿ ಬೀಜಗಳನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ಬರದ ಬೇಗೆಯಿಂದ ಬೆಂದಿರ್ತಕ್ಕಂಥ ರೈತರು ಇನ್ನು ಇದರ ಲಾಭವನ್ನು ಮಾಡಿಕೊಂಡು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಹೆಚ್ಚಿನ ರೇಟ್ಗೆ ಸಿಗ್ತಾ ಇದೆ ಬೀಜಗಳು ಅನ್ನುವಂಥದ್ದನ್ನ ಗಮನಿಸಿದಂಥ ನಮ್ಮ ಖಾಸಗಿ ಕಂಪನಿಗಳು ಅಥವಾ ಅದರ ಮಾಲೀಕರು ಹೆಚ್ಚಿನ ಡಿಮ್ಯಾಂಡನ್ನು ಮಾಡಿ ಈಗಾಗಲೇ ಬೇರೆ ಬೇರೆ ಕಂಪನಿಗಳನ್ನು, ಬೇರೆ ಬೇರೆ ಕಂಪನಿಗಳ ಬೀಜಗಳನ್ನು ಮಾರುಕಟ್ಟೆಯಲ್ಲಿ ತಂದು ಅವರಿಗೆ ಬೇರೆ ಬೇರೆ ರೀತಿಯಾದಂಥ ಆಮಿಷಗಳನ್ನು ಒಡ್ಡಿ ಅವರಿಗೆ ಬೇರೆ ಬೇರೆ ಹಂತದಲ್ಲಿ ಅವರಿಗೆ ಹೆಚ್ಚಿನ ಹಣಕ್ಕೆ ಅಥವಾ ಹೆಚ್ಚಿನ ದರಕ್ಕೆ ಬೀಜಗಳನ್ನು ಮಾರಾಟ ಮಾಡುವಂಥ ಪ್ರಕ್ರಿಯೆ ನಮ್ಮ ಜಿಲ್ಲೆಯಲ್ಲಿ, ರಾಯಚೂರು ಜಿಲ್ಲೆಯಾದ್ಯಂತ ನಡೆದಿದೆ. ಇದನ್ನು ಕೂಡ ಫರ್ಟಿಲೈಸರ್ಸ್ ಅಂಗಡಿಗಳ ಮೇಲೆ ಕೂಡ ಹೆಚ್ಚಿನ ಸೂಕ್ತ ಕ್ರಮ ಕೈಗೊಂಡು ಅಲ್ಲಿ ಏನಾದರೂ ಹೆಚ್ಚಿನ ದರಕ್ಕೆ ಮಾರಾಟ ಮಾಡ್ತಾ ಇದ್ರೆ, ಬೀಜಗಳನ್ನು ಮಾರಾಟ ಮಾಡ್ತಾ ಇದ್ರೆ ಅಲ್ಲಿಯೂ ಕೂಡ ಸೂಕ್ತ ಗಮನ ಹರಿಸಬೇಕು ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾನು ರೈತರ ಪರವಾಗಿ ಮಾತಾಡ್ತಾ ಇದ್ದೀನಿ. ಅದರಲ್ಲೂ ಕೂಡ ರಾಸಾಯನಿಕ ಗೊಬ್ಬರ ಅಥವಾ ಕ್ರಿಮಿ ಕೀಟನಾಶಕಗಳ ಒಂದು ಬೆಲೆ ಏರಿಕೆ ಕೂಡ ಯಥೇಚ್ಛವಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಕಾಣ್ತಾ ಇದ್ದೀವಿ. ಇದೆಲ್ಲ ವಿಷಯ ಕೂಡ ಗೊತ್ತಿರುವಂಥದ್ದೇ. ಆದರೆ ಇವತ್ತು ಎಲ್ಲ ಸಮಸ್ಯೆಗಳು, ಎಲ್ಲ ಒತ್ತಡಗಳು, ಎಲ್ಲ ಒಂದು ದಬ್ಬಾಳಿಕೆಗಳು ಕೇವಲ ರೈತಾಪಿ ವರ್ಗದವ್ರ ಮೇಲೆ ನಡೀತಾ ಇದೆ. ರೈತರ ಕೃಷಿ ಚಟುವಟಿಕೆಗಳ ಯಾರನ್ನ ನಂಬಿರ್ತಾರೆ ಅವ್ರ ಮೇಲೇನೆ ನಡೀತಾ ಇದೆ. ಆದರೆ ಇವತ್ತು ದೇಶಕ್ಕೆ ಅನ್ನವನ್ನು ಹಾಕುವಂಥದ್ದು, ಪ್ರಪಂಚಕ್ಕೆ ಅನ್ನವನ್ನು ಹಾಕುವಂಥದ್ದು ಕೇವಲ ರೈತ. ಆ ರೈತ ಏನಾದರೂ ಒಂದು ವರ್ಷ ಉತ್ತದೆ ಬಿತ್ತದೆ ಇದ್ರೆ ಈ ದೇಶಕ್ಕೆ ಬಹಳಷ್ಟು ಬರಗಾಲ ಬರುವಂಥದ್ದು, ಬಹಳಷ್ಟು ಸಾವು ನೋವುಗಳಂಥದ್ದು ಆಗುವಂಥದ್ದು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಈಗ ಕೃಷಿ ಚಟುವಟಿಕೆ ಆರಂಭವಾಗಿದೆ. ಮುಂಗಾರು ಮಳೆ ಇನ್ನೇನು ಕೆಲವೇ ದಿನಗಳಲ್ಲಿ ಪ್ರಾರಂಭಗೊಳ್ಳಲಿದೆ. ರೈತರು ಕೃಷಿ ಚಟುವಟಿಕೆಗಳಲ್ಲಿ ಬಹಳಷ್ಟು ಸಕ್ರಿಯವಾಗಿ ನಿರತರಾಗಿದ್ದಾರೆ. ಈಗ ಬೆಲೆ ಏರಿಕೆ ಅನ್ನುವಂಥದ್ದು ರಾಜ್ಯ ಸರ್ಕಾರದ ಒಂದು ನಿಗದಿ ಮಾಡಿದ ಒಂದು ಬೆಲೆ ಏರಿಕೆ ಆಗಿರ್ಬೋದು, ಅಥವಾ ಖಾಸಗಿ ಕಂಪನಿಗಳ ಮಾಲೀಕರ ಒಂದು ಅಟ್ಟಹಾಸ ಅಂತ ಏನಂದ್ರೆ ಒಂದು ದಬ್ಬಾಳಿಕೆ, ದರದ ಏರಿಕೆಯಲ್ಲಿನ ಮೋಸ, ಇವೆಲ್ಲವನ್ನ ನಮ್ಮ ರಾಜ್ಯ ಸರ್ಕಾರ ಕುಲಂಕುಷವಾಗಿ ಗಮನ ಹರಿಸಬೇಕು. ಅದ್ರ ಮೇಲೆ ಏನಾದರೂ ರೈತಾಪಿ ವರ್ಗಕ್ಕೆ ಮೋಸ ಆಗ್ತಾ ಇದೆ, ವಂಚನೆ ಆಗ್ತಾ ಇದೆ, ದ್ರೋಹ ಆಗ್ತಾ ಇದೆ ಅನ್ನುವಂಥದ್ದು ಏನಾದರೂ ಗಮನಕ್ಕೆ ಬಂದರೆ ದಯವಿಟ್ಟು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಅದೇ ರೀತಿಯಾಗಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳಾಗಿರ್ಬೋದು, AO ಸಹಾಯಕ ಕೃಷಿ ನಿರ್ದೇಶಕರಾಗಿರ್ಬೋದು, ಜಿಲ್ಲಾ ಕೃಷಿ ನಿರ್ದೇಶಕ ಅಧಿಕಾರಿಗಳಾಗಿರ್ಬೋದು, ಹೀಗೆ ಯಾರೆಲ್ಲ ಸಂಬಂಧಪಡ್ತಾ ಇದ್ದಾರೆ ಅವರೆಲ್ಲ ಅಧಿಕಾರಿ ವರ್ಗದವರು ಕೂಡ ಇದರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತರ್ತಾ ಇದ್ದೀನಿ. ನಾನು ಮುಂಚೆ ಹೇಳ್ದಂಗೆ ದೇವರು ವರ ಕೊಟ್ಟರೆ ಪೂಜಾರಿ ವರ ಕೊಟ್ಟಿಲ್ಲ ಅನ್ನುವಂಥ ಒಂದು ನಾಣ್ಣುಡಿಯಂತೆ ಈಗಾಗಲೇ ಮಳೆ ಬರ್ತಾ ಇದೆ. ಅಲ್ಲಲ್ಲಿ ಕೃಷಿ ಚಟುವಟಿಕೆಗಳು ಗರಿಗೆದರ್ತಾ ಇದ್ದಾವೆ. ಆದರೆ ಬಿತ್ತನೆ ಬೀಜದಲ್ಲಿ ನಮ್ಮ ರೈತರು ಅನುಭವಿಸ್ತಾ ಇರ್ತಕ್ಕಂಥ ಕಷ್ಟ, ನಷ್ಟ, ನೋವುಗಳನ್ನು ಸರಿದೂಗಿಸುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಬೇಕು ಅನ್ನುವಂಥ ವಿಚಾರವನ್ನು ಇನ್ನು ಮುಂದೆ ಈ ಒಂದು ಲೈವ್ ಮುಖಾಂತರ ರಾಜ್ಯದ ರೈತರ ಪರವಾಗಿ ನಾನು ಈ ಮೂಲಕ ಸಂಬಂಧಪಟ್ಟಂಥ ನಾನು ಮುಂಚೆ ಹೇಳಿದಂಥ ಎಲ್ಲ ಅಧಿಕಾರ ವರ್ಗದವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾದಂಥ ಏನೋ ಬಿತ್ತನೆ ಬೀಜದಲ್ಲಿ ಆಗುವಂಥ ಮೋಸ, ವಂಚನೆ, ಹಣ ದರದಲ್ಲಿ ಏನಾದರೂ ವ್ಯತ್ಯಾಸಗಳಾದರೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ರೈತಾಪಿ ವರ್ಗದ ಎಲ್ಲ ರೈತರ ಒಡಗೂಡಿ ಸಂಬಂಧಪಟ್ಟಂಥ ಇಲಾಖೆ ಅಧಿಕಾರಿಗಳ ಮುಂದೆ ಅಥವಾ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಹಾಕುವಂಥದ್ದು ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡುವಂಥದ್ದು ಕೂಡ ಅನಿವಾರ್ಯವಾಗುತ್ತೆ ಅನ್ನುವಂಥ ವಿಚಾರವನ್ನು ಈ ಮುಂದೆ ಸ್ಪಷ್ಟಪಡಿಸ್ತಾ ಇದ್ದೀನಿ. ಹಾಗಾಗಿ ರೈತರನ್ನು ಉಳಿಸಿ, ರೈತರನ್ನು ಬೆಳೆಸಿ, ರೈತರ ಇದ್ದರೆ ಈ ಒಂದು ದೇಶ. ಹಾಗಾಗಿ ತಾವೆಲ್ಲರೂ ಕೂಡ ನನ್ನ ವಿಚಾರಗಳನ್ನು ಗಮನಕ್ಕೆ ತೆಗೆದುಕೊಂಡು ರೈತರಿಗೆ ನ್ಯಾಯ ಕೊಡಿಸ್ತೀರಿ ಅನ್ನುವಂಥ ಭಾವನೆಯೊಂದಿಗೆ ಈ ಒಂದು ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ KRS ಪಕ್ಷ.